ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಏನು ಆರೋಪ ಮಾಡ್ತಾರೆ ನಮ್ಮ ನಾಯಕರು HD Kumaraswamy ಅವ್ರ ಮೇಲೆ, ಸ್ವಲ್ಪ ಒಂದು ಸಿವಿಲ್ ಸರ್ವೆಂಟ್ ಆಗಿ, ಒಬ್ಬ IPS officer ಆಗಿ ಏನು ಹೆಂಗೆ ಮಾತಾಡಬೇಕು ಅಂತ ಅವರು ಯೋಚನೆ ಮಾಡಬೇಕಾಗಿದೆ. ಯಾಕಂದರೆ because he's being a civil servant, ಅವ್ರು ಏನಿದೆ ಅವರ ಹಿತಿಮಿತಿಯಲ್ಲಿ ಮಾತಾಡಬೇಕಾಗುತ್ತೆ. ಒಬ್ಬ ಪೊಲಿಟಿಷಿಯನ್ ಮೇಲೆ, ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಮಾತಾಡೋದು ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಮತ್ತು ಏನು UPSCಯಲ್ಲಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿದೆ, ಏನು ಫ್ರೇಮ್ವರ್ಕ್ ರೂಲ್ಸ್ ಅಂತ ಏನು ಇದೆಯೋ ಅದರಲ್ಲೂ ಮೋಸ್ಟ್ಲಿ ಇದು ಅವಕಾಶ ಇಲ್ಲ. ಸೊ ಅದ್ರ ಬಗ್ಗೆನೂ ನಮ್ಮ ನಾಯಕರು ಏನು ನಿಟ್ಟಿನಲ್ಲಿ ಏನು ನಿರ್ಧಾರ ತಗೊಳ್ತಾರೆ ಅಂತ ಇದಿದೆ. ಮೋಸ್ಟ್ಲಿ ಇವಾಗ ಆಗಲೇ ಯೂನಿಯನ್ ಹೋಮ್ ಮಿನಿಸ್ಟ್ರಿಗೆ ಒಂದು ಪತ್ರನೂ ಬರೆದಿದ್ದಾರೆ ಅಂತ ನಮ್ಮ ಇದು. ಬಟ್ ಏನು ಅವರು ಮಾತಾಡಿದಾರೋ ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ.
ಸರ್, JDS ಮುಖಂಡರೆಲ್ಲ ಅಮಾನತೆ ಮಾಡಬೇಕು ADGPನ ಅಂತಿದ್ದಾರೆ. ನೀವು
ಸರ್ವಿಸ್ ರೂಲ್ಸ್ ಏನು ಮಾಡುತ್ತೋ ಅದು ಮಾಡೇ ಮಾಡ್ತಾರೆ. ಸರ್ವಿಸ್ ರೂಲ್ಸ್ ಏನು ಮಾಡಬೇಕು ಅಂತ ಅದನ್ನ ಒಂದು ಪತ್ರ ಬರೆದಿದ್ದಾರೆ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು. ಸೊ ಅದ್ರ ಪ್ರಕಾರ ಏನು ಆಗುತ್ತೋ ಅದು ಮುಂದೆ ಬರೋ ದಿನದಲ್ಲಿ ನೋಡೋಣ.
JDSಗೆ ಸಪೋರ್ಟ್ ಅಂದರೆ ನಗರಸಭೆ ಚುನಾವಣೆಯಲ್ಲಿ JDSಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರನ್ನ ಇದು ಮಾಡ್ತಿದ್ದಾರ ಅಂತ, ಅಂದರೆ ಕಿತ್ತಾಟ.
ಯಾರು ಮಾಡಿದ್ರು? ಮುನ್ಸಿಪಲ್ ಎಲೆಕ್ಷನ್ಸಲ್ಲಿ ನಾವೇನು ಇದು ಮಾಡಿಲ್ವಲ್ಲ.
ಲೋಕಸಭೆ ಸರ್. ಲೋಕಸಭೆ.
ಲೋಕಸಭೆಯಲ್ಲಿ.
ಲೋಕಸಭೆಯಲ್ಲಿ 17.5 ಲಕ್ಷ ಜನ ವೋಟರ್ಸ್ ಇದ್ದಾರೆ. ಯಾರು ಏನು ಓಟ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇದು ಕಾಂಗ್ರೆಸ್ ಅವ್ರು ಏನಂದರೆ, ನಾನು ಎಲ್ಲ ಎಲೆಕ್ಷನ್ ನೋಡ್ತೀನಿ, ಈ ಊರಲ್ಲಿ ನಮ್ಗೆ ಓಟ್ ಬಂದಿಲ್ಲ, ನೀವು ಓಟ್ ಹಾಕಿಲ್ಲ ನಮಗೆ, ನಿಮ್ಮ ಕೆಲಸ ಮಾಡಲ್ಲ ಅಂತ. ಎಲ್ಲಾದರೂ ಒಂದು ಊರಲ್ಲಿ ವೋಟಿಂಗ್ ನಡೆದ್ರೆ ಆ JDSಗೂ ಓಟ್ ಹಾಕ್ತಾರೆ, BJPಗೂ ಓಟ್ ಹಾಕಿ, ಕಾಂಗ್ರೆಸ್ಗೂ ಓಟ್ ಹಾಕ್ತಾರೆ. ಎಲೆಕ್ಷನ್ ಸೋತೋದ್ಮೇಲೆ ಈ ನಾಯಕನ ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ಆ ನಾಯಕನ ಕರೆಕ್ಟಾಗಿ ಮಾಡಿಲ್ಲ, ಅದು ಹೇಳೋದು ಕರೆಕ್ಟಾ? ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಬೇಕಾಗಿತ್ತು. ಒಗ್ಗಟ್ಟಾಗಿ JDS ಪಕ್ಷ ಮತ್ತು BJP ಪಕ್ಷ NDA ಅಭ್ಯರ್ಥಿಯಾಗಿ ಏನು ನಾನು ನಿಂತ್ಕೊಂಡಿದ್ನೋ ಒಗ್ಗಟ್ಟಾಗಿ ನಾವು ಮಾಡಿದ್ವಿ, ನಾವು ಗೆಲುವು ಸಾಧಿಸಿದ್ದೀವಿ. ಅದು ಬಿಟ್ಟು ನಾವು ಬೇರೆಯವ್ರ ವಿಚಾರ ಅದು ಏನು ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಯಾರು ನಮಗೆ ಸಹಾಯ ಮಾಡಿದ್ರು ಏನು ಅಂತ ಅದು ಕರೆಕ್ಟ್ ಅಲ್ಲ. ಅವರು JDS ಮಾಡಿದ್ದೀರಂತೆ, ಸೋತೋದ ಮೇಲೆ ಎಲ್ಲೋ ಒಂದು ಕಡೆ ಅವರು ಅವ್ರ ಪಕ್ಷದಲ್ಲಿರೋರ್ನೇ ಅವ್ರನ್ನ ದೋಷಿಸ್ತಾ ಇದ್ದಾರೆ. ಅದು ಅವ್ರಿಗೆ ಬಿಟ್ಟಿರೋದು, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ.